Hey fam, happy Ugadi for everyone. Ugadi ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಬೇವು ಬೆಲ್ಲ ತಿಂತ ಹೊಸ ವರ್ಷನ ಆರಂಭ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಒಬ್ಬಟ್ಟಿಲ್ದಿರ ಯುಗಾದಿ ಹಬ್ಬ ಆರಂಭನೇ ಆಗಲ್ಲ. ಒಬ್ಬಟ್ಟು ಮಾಡ್ತಿದ್ದಾರೆ ಮನೆಯಲ್ಲಿ ಅಮ್ಮ, ಹಾಗೆ ಪಲ್ಯಗಳು ರೆಡಿ ಆಗ್ತಿದೆ. ವೈಫು ಕ್ಯಾರೆಟ್ ಹಲ್ವಾ ಮಾಡ್ತಾ ಇರೋದು, ಹಾಗೆ ಕೊತ್ತಂಬರಿ, ತುಂಬ ಅಡುಗೆಗಳಿದೆ, ತೋರಿಸ್ತೀನಿ ಬನ್ನಿ.
ಅವನಿಗೆ ಮತ್ತೆ ಸ್ನಾನ ಮಾಡ್ಸಕ್ಕೀಗ.
ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅಪ್ಪಾಜಿ ಬೆಳಗ್ಗೆನೆ ಎದ್ದು ನನಗೆ ಹರಳೆಣ್ಣೆ ಹಚ್ತಾ ಇದ್ದಾರೆ. ಫುಲ್ಲು ಮೈಗೆ ಹರಳೆಣ್ಣೆ ಹಚ್ಕೊಂಡ್ರೆ. ಹ್ಯಾಪಿ ಯುಗಾದಿ ಅಪ್ಪು. ನಮ್ಮಮ್ಮ ನನಗೆ ಹರಳೆಣ್ಣೆ ಹಚ್ತಾ ಇದ್ದಾರೆ, ಹಾಗೆ ಆಶೀರ್ವಾದ ಪಡ್ಕೊಂಡೆ.
ಪಪ್ಪ ನೋಡು ಪಪ್ಪ, ಅದಾ ಮಸಾಜ್ ಮಾಡು.
ಅಪ್ಪಾಜಿಗೆ ಹೆಡ್ ಮಸಾಜ್ ಮಾಡಿ ಹಾಗೆ ಮೈ ಕೈಗೆ ಎಲ್ಲ ಎಣ್ಣೆನ ಹಚ್ಚಿ ಬಂದೆ. ಕ್ಯಾರೆಟ್ ಹಲ್ವಾಗೆ ಮತ್ತಿನ್ನೇನಿದೆ?
ಹೆಸರು ಬೇಳೆ.
ಹೆಸರುಬೇಳೆ ಮತ್ತು ಬೀನ್ಸ್ ಪಲ್ಯ ರೆಡಿಯಾಗಿದೆ. ವರ್ಷದ ಮೊದಲನೇ ಹಬ್ಬ ಯುಗಾದಿ ಹಬ್ಬ. ಹಾಗೆ ಅಮ್ಮ ಬಂದ್ಬಿಟ್ಟು ಬೇವು ಬೆಲ್ಲ ಕೊಟ್ಟರು. ಬೇವು ಬೆಲ್ಲ ತಿಂತ ಎಲ್ಲರಿಗೂ ಲೋಕ ಸಮಸ್ತ ಸುಖಿನೋ ಭವಂತು. ಈ ಪ್ರಪಂಚದಲ್ಲಿ ಇರುವಂಥ ಎಲ್ಲರೂ ಅತಿ ಹೆಚ್ಚು ಸುಖವಾಗಿ ಸಂತೋಷವಾಗಿರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಚೆನ್ನಾಗಿ ಬಂತಲ್ಲ ಹಾಕೋದು.
ನೀನ್ ಮಾಡುವ ಬಾರ.
ಏ ಕುಚ್ ಕುಚ್.
ಮಾಡ್ಕೊಡ್ತು ಮಾಡು.
ಹಿಡ್ಕ.
ಸ್ವಾಮಿ, ಮಾಡು.
ಇಡಿ ಮತ್ತೆ.
ಮೈಂಡ್ ಚೆನ್ನಾಗಿರ್ಬೇಕು.
ಅಯ್ಯೋ.
ಅಪ್ಪು ಮುಕ್ಕಳು. ಹಾಂ.
ಅಲ್ಲೋಡಲ್ಲಿ ಹೋಗಿ.
ಹೊಸ ವರ್ಷದ ಶುಭಾಶಯಗಳು.
ಹ್ಯಾಪಿ ಯುಗಾದಿ.
ಅಂಜಪ್ಪ.
ಹ್ಯಾಪಿ ಯುಗಾದಿ.
ಅಂಜನಪ್ಪ.
ಹಾಂ, ನಾನು ನಮ್ಮಮ್ಮ ಹ್ಯಾಪಿ ಯುಗಾದಿ ಎಲ್ಲರಿಗೂ, ಹ್ಯಾಪಿ ನ್ಯೂ ಇಯರ್ ಹೇಳಮ್ಮ.
Same to you.
ತವ್ರ ಮನೆಗಂದರೆ ಫಸ್ಟ್ ಬೇಗ ರೆಡಿಯಾಗಿ ಹೋಗೋದು, ನಮ್ಮ ಮನೆಗಂದರೆ ಸ್ವಲ್ಪ ಲೇಟ್ ಯಾವಾಗ. ಏನು ಹೇಳೋದು?
ಆದ್ರೂ ಲೇಟಾಗಿ ಕರ್ಕೊಂಡು ಹೋಗ್ತಿದ್ಯಾ?
ಏನು ಲೇಟಾಗಿ ಕರ್ಕೊಂಡೋಗಿಲ್ಲ, ಅದೇ ನಮ್ಮ ಮನೆಗಂದ್ರೆ ಇನ್ನೂ ಲೇಟ್. ಎಲ್ಲ ಹೆಣ್ಮಕ್ಳು ಹಂಗೆ ಅಲ್ಲ.
ಫೈನಲಿ ನಾವು ನಮ್ಮ ಅತ್ತೆ ಮನೆ ರೀಚ್ ಆಗಿದ್ದೀವಿ. ಇಲ್ಲಿ ನನ್ನ ಮಗ ಅಮ್ಮನ ಆಟಿಸ್ತಾ ಇದ್ದಾನೆ. ಅಪ್ಪುಗೆ ಇಲ್ಲಿ ಹುಡುಗಿ ಡ್ರೆಸ್ ಹಾಕಿದ್ರೆ ಹೆಂಗಲ್ತಾ ಇದ್ದಾನೆ ನೋಡಿ.
ಹಾಯ್.
Hi baby. ನಾವಿವಾಗ ನಮ್ಮ ಮನೇಲಿದ್ದೀವಿ. ಯುಗಾದಿ ಹಬ್ಬ ಆಗಿದ್ದ ಮರುದಿನ ಹೊಸ್ತಡ್ಕು ಇದೆ. ಹೊಸ್ತಡ್ಕು ಭರ್ಜರಿ ತಯಾರಿ ಆಗ್ತಾ ಇದೆ. ನಾವು ಹೊಸಕೋಟೆಗೆ ಹೋಗಿ ವಿಜೆ ಫಾರ್ಮ್ಸಿಂದ 5 ಕುರಿಗಳನ್ನ ತೊಗೊಂಬಂದಿದ್ದೀವಿ. ಈಗ ಬೆಳಗ್ಗೆ ಜಾವ 5:30 ಆಗಿದೆ. ಗುಡ್ಡೆ ಮಾಂಸ ರೆಡಿ ಇದೆ.
ಹಳ್ಳಿ ಸ್ಟೈಲ್ ಗುಡ್ಡೆ ಮಾಂಸ.
ಅದಕ್ಕೆ ಯುಗಾದಿ ಹಬ್ಬ ಅಂತ ಹಾಕ್ಬಿಟ್ಟು
ಯುಗಾದಿ ಹಬ್ಬದ ವಿಶೇಷ ಹೊಸ್ತಡ್ಕು.
ಹೊಸ್ತಡ್ಕು ಅಂತ ಹಾಕ್ಬಿಟ್ಟು.
ಹೊಸ್ತಡ್ಕು.
మూడు గుడ్లు.
ಯುಗಾದಿ ಹಬ್ಬದ ಸಂಪ್ರದಾಯದ ಹೊಸ್ತಡ್ಕದ ಬಾಡೂಟದ ಗುಡ್ಡೆ ಮಾಂಸ. ಪ್ರಾಯೋಜಕರು ಇವರೇ ಕೃಷ್ಣಮೂರ್ತಿ ಅಂತ, ರಾಜಾ ಹುಲಿ. ಇಲ್ಲಿ ನೋಡ್ರಿ, ಇವರೇ ಕೃಷ್ಣಮೂರ್ತಿ ಅಂತ, ಇವರು ಸರೋಜಮ್ಮ ಅಂತ.
ఎవరప్ప?
విజయన్, ఎలక్ట్రిక్ విజయన్.
ఆడికొచ్చిండు మనం. హలో.
ಇವರು ಪ್ರಕಾಶ್.
ఎంత కావాలా?
ನಾನು ತಿಪ್ಪಣ್ಣ ಅಂತ.
ಗುಡ್ಡೆ ಮಾಂಸ ಟೇಸ್ಟು ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಯೂಶಲಿ ಇದು ಹಳ್ಳಿಗಳ ಕಡೆ ಕಂಡು ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹ್ಯಾಪಿ ಹೊಸ್ತಡ್ಕು.
ಚೆನ್ನಾಗಿದ್ಯಾ? ಇವನ್ ನೋಡಿ, ಈ ತಲೆ ತೀಟೆ ಏನೇನೋ ಎಳಿಯೋದು. ಅಪ್ಪುಲೆ, ಏ ಅಪ್ಪು ಇಲ್ಲಿ.
ಮಳೆರಾಯ ಎಂದಿನಂತೆ ಸರ್ಪ್ರೈಸ್ ಆಗಿ ಯುಗಾದಿ ಹಬ್ಬಕ್ಕೆ ಬಂದ. ಹೀಗೆ ಯುಗಾದಿ ಹಬ್ಬ ಹೊಸತೊಡಕು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.